ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತ Solar Energy ಕ್ಷೇತ್ರದಲ್ಲಿ ದೊಡ್ಡ ಸಾಹಸ ಮಾಡ್ತಾ ಇದೆ. ಇಡೀ ವಿಶ್ವವನ್ನೇ ಒಗ್ಗೂಡಿಸಿ ನೂರ ಇಪ್ಪತ್ತು ದೇಶಗಳ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅನ್ನು ರಚಿಸಿದೆ. ಸೂರ್ಯೋದಯ, ಸೂರ್ಯಘರ್ ಅನ್ನೋ ಯೋಜನೆಗಳಿಂದ ನೀವೇ ಕರೆಂಟ್ ಉತ್ಪಾದಿಸಿ ಅಂತ ಜನರಿಗೂ ಹೇಳ್ತಾ ಇದೆ. ಪಾವಗಡ, ರಾಜಸ್ಥಾನಗಳಲ್ಲಿ ನೂರಾರು ಎಕರೆಗಟ್ಟಲೆ Solar Panel ಅಳವಡಿಸಿ ಸೋಲಾರ್ ಪಾರ್ಕ್ ಮಾಡಲಾಗ್ತಾ ಇದೆ. ಖುದ್ದು ಪಿ ಎಂ ಮೋದಿನೇ Solar Panel ಬಗ್ಗೆ ಪದೇ ಪದೇ ಮಾತಾಡ್ತಿದ್ದಾರೆ. ಹಾಗಿದ್ರೆ ಭಾರತ ಇಷ್ಟು ಸೀರಿಯಸ್ ಆಗಿ ಫೋಕಸ್ ಮಾಡ್ತಿರೋ Solar Energy ಅಂದರೆ ಏನು? ಇದು ಹೇಗೆ ವರ್ಕ್ ಆಗುತ್ತೆ? ಕಣ್ಣಿಗೆ ಕಾಣದ, ಕೈಗೆ ಸಿಗದ ಈ ಬಿಸಿಲು ಕರೆಂಟ್ ಆಗಿ ಬದಲಾಗೋದು ಹೇಗೆ? ಈ ಚಮತ್ಕಾರದ ಹಿಂದಿರೋ ಸೈನ್ಸ್ ಏನು? ಸೋಲಾರ್ ಪ್ಯಾನಲ್ಗಳು ಹೆಂಗೆ ಕೆಲಸ ಮಾಡ್ತವೆ? ಬೆಳಕು ಬಿದ್ದಿದ್ದು ಕರೆಂಟ್ ಹೆಂಗಾಗತ್ತೆ? ಇದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಜಗತ್ತು ಈಗ ಪಳೆಯುಳಿಕೆ ಇಂಧನಗಳ ಬಳಕೆ ಕಮ್ಮಿ ಮಾಡಿ ನವೀಕರಿಸಬಹುದಾದ ಇಂಧನದ ಕಡೆಗೆ ಹೋಗ್ತಾ ಇದ್ದಾರೆ. ಏರ್ತಾ ಇರುವಂತಹ ಇಂಧನದ ಬೆಲೆ, ಸಪ್ಲೈ ಚೈನ್ನಲ್ಲಿ ಏರುಪೇರು, ಹವಾಮಾನ ಬದಲಾವಣೆ ಎಲ್ಲ ಕಾರಣಗಳಿಂದ ಇಂತಹ ಕ್ಲೀನ್ ಎನರ್ಜಿಗೆ ಬಹಳ ಮಹತ್ವ ಇದೆ. ರಿನ್ಯೂವಬಲ್ ಎನರ್ಜಿಯಲ್ಲಿ ಪವನ ಶಕ್ತಿ, ಟೈಡಲ್ ಅಥವಾ ಉಬ್ಬರವಿಳಿತದ ಶಕ್ತಿ, ಜಲ ವಿದ್ಯುತ್ ಹಾಗೂ ಮುಖ್ಯವಾಗಿ Solar Energy ಅಥವಾ ಸೌರ ವಿದ್ಯುತ್ ಮಹತ್ವದ್ದು. ಕಳೆದ ಎರಡು ದಶಕಗಳಲ್ಲಿ ವಿಶ್ವಾದ್ಯಂತ Solar Energy ಬಳಕೆಯಲ್ಲಿ ಸಿಕ್ಕಾಪಟ್ಟೆ ಏರಿಕೆಯಾಗಿದೆ. ಖುದ್ದು ಭಾರತನೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಪ್ಪತ್ಮೂರು ಪಾಯಿಂಟ್ ಐದು ಐದು ಗಿಗಾವ್ಯಾಟ್ ಸೌರಶಕ್ತಿ ಉತ್ಪಾದನೆ ಮಾಡಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜಾಸ್ತಿ ಮಾಡೋ ಗುರಿ ಇದೆ. ನವೀಕರಿಸಬಹುದಾದ ಇಂಧನಗಳ ಸಚಿವಾಲಯ ದೇಶಾದ್ಯಂತ ಸೋಲಾರ್ ಪಾರ್ಕ್ಗಳನ್ನು ಸ್ಥಾಪಿಸಿದೆ. ಸ್ಥಾಪಿಸುವ ಕೆಲಸದಲ್ಲಿ ಮುಂಚೂಣಿಯಲ್ಲೂ ಇದೆ. ಭಾರತ ಟ್ರಾಪಿಕಲ್ ಹಾಗೂ ಸಬ್ ಟ್ರಾಪಿಕಲ್ ಝೋನ್ನಲ್ಲಿರೋದ್ರಿಂದ ಬಹಳಷ್ಟು ಸೂರ್ಯನ ಬೆಳಕು ಪಡೆಯೋ ದೇಶ. ಸೊ ಈ ಸೂರ್ಯನನ್ನೇ ಬಳಸ್ಕೊಂಡು ನಾವು ದೇಶದ ಎನರ್ಜಿ ಡಿಮಾಂಡ್ನ ಪೂರೈಸ್ಕೊಳ್ಳೋಕೆ ಸಾಧ್ಯ. ಅದು ಹೇಗೆ ಅಂತ ಹೇಳ್ತೀವಿ ನೋಡಿ. ಸೂರ್ಯ, ನಮ್ಮ ನಕ್ಷತ್ರ ಸೂರ್ಯ ಇದೆಯಲ್ಲ, ಇದು ದಿನದ ಇಪ್ಪತ್ನಾಲ್ಕು ಗಂಟೆ ನಿರಂತರವಾಗಿ ಉರಿತಾ ಎಲ್ಲ ದಿಕ್ಕಿಗೂ ಬೆಳಕನ್ನ ಚೆಲ್ಲುತ್ತೆ. ನಮ್ಮ ಭೂಮಿ ಸೇರಿ ಎಲ್ಲ ಗ್ರಹಗಳು ದಿನಾಲೂ ಆ ಬೆಳಕಲ್ಲಿ ಮುಳುಗೇಳ್ತವೆ. ಭೂಮಿಗೆ ಬರೋ ಸೂರ್ಯನ ಬೆಳಕು ಹಾಗೂ ಶಕ್ತಿಯ ಪೈಕಿ ಒಂದಷ್ಟನ್ನ ಇಲ್ಲಿನ ವಾಟರ್ ಬಾಡೀಸ್ ಅಂದ್ರೆ ಸಾಗರಗಳು, ನೆಲ ಹೀರ್ಕೊಳ್ಳುತ್ತೆ. ಆದರೆ ಮೆಜಾರಿಟಿ ಬೆಳಕು ವಾತಾವರಣ, ಮೋಡಗಳಿಂದ ರಿಫ್ಲೆಕ್ಟ್ ಆಗಿ ವಾಪಸ್ ಸ್ಪೇಸ್ಗೆ ಹೋಗುತ್ತೆ. ಎಷ್ಟು ಶಕ್ತಿ ಅಬ್ಸಾರ್ಬ್ ಆಗುತ್ತೆ, ಎಷ್ಟು ರಿಫ್ಲೆಕ್ಟ್ ಆಗುತ್ತೆ ಅನ್ನೋ ಲೆಕ್ಕಾಚಾರವನ್ನೇ ಎನರ್ಜಿ ಬಜೆಟ್ ಅಂತ ಹೇಳಲಾಗುತ್ತೆ. ಭೂಮಿ ಮೇಲೆ ನಡೆಯೋ ಪ್ರತಿಯೊಂದು ನೈಸರ್ಗಿಕ ಪ್ರಕ್ರಿಯೆ ಅಂದರೆ ಮಳೆ, ಮಾರುತ, ಮೋಡಗಳ ಫಾರ್ಮೇಷನ್, ಆಹಾರ ಉತ್ಪಾದನೆ, ಇನ್ನು ಎಷ್ಟೋ ಕೆಲಸಗಳಿಗೆ ಸೂರ್ಯನೇ ಕಾರಣ.
ಸೂರ್ಯ ಪ್ರತಿ ಕ್ಷಣ ನಿರಂತರವಾಗಿ ಒಂದು ಪಾಯಿಂಟ್ ಏಳು ಮೂರು ಲಕ್ಷ ಟೆರಾವ್ಯಾಟ್ ಶಕ್ತಿಯನ್ನ ಭೂಮಿ ಕಳಿಸ್ತಾ ಇದ್ದಾನೆ. ಇದು ಪ್ರಪಂಚದ ಒಟ್ಟಾರೆಯಾಗಿ ಬಳಕೆಯಾಗ್ತಿರೋ ವಿವಿಧ ರೂಪದ ಶಕ್ತಿಗಿಂತ ಎಷ್ಟು ಪಟ್ಟು ಜಾಸ್ತಿ ಗೊತ್ತಾ? ಹತ್ತು ಪಟ್ಟಲ್ಲ, ಹತ್ತು ಸಾವಿರ ಪಟ್ಟು ಜಾಸ್ತಿ. ಅಂದರೆ ಒಂದು ಕ್ಷಣ ಅಷ್ಟು ಎನರ್ಜಿ ಸ್ಟೋರ್ ಮಾಡೋಕೆ ಸಾಧ್ಯ ಆದರೆ ಹಲವಾರು ವರ್ಷಗಳೇ ಇಡೀ ಪ್ರಪಂಚಕ್ಕೆ ಶಕ್ತಿಯನ್ನು ಪೂರೈಸ್ಬೋದು. Solar panel. ಸೂರ್ಯನ ಬೆಳಕಲ್ಲಿ Photons ಅನ್ನೋ ಎನರ್ಜಿ ಪ್ಯಾಕೆಟ್ಸ್ ಇರ್ತವೆ. ಈ ಫೋಟಾನ್ಗಳ ಸಹಾಯದಿಂದ ಸೋಲಾರ್ ಪ್ಯಾನಲ್ನಲ್ಲಿ ಶಕ್ತಿ ಉತ್ಪಾದನೆಯಾಗುತ್ತೆ. ಮೊದಲಿಗೆ ಈ ಸೋಲಾರ್ ಪ್ಯಾನಲ್ಗಳನ್ನು ಸಿಲಿಕಾನ್ನಿಂದ ಮಾಡಲಾಗುತ್ತೆ. Silicon ಆಮ್ಲಜನಕದ ನಂತರ ಭೂಮಿ ಮೇಲೆ ಹೇರಳವಾಗಿ ಸಿಗೋ ಎರಡನೇ ಎಲಿಮೆಂಟ್. ಇದೊಂಥರ ಮರಳೆ ಅಂತ ಅನ್ಕೊಳ್ಳಿ. ಮರಳನ್ನ ಪ್ರೋಸೆಸ್ ಮಾಡಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಪ್ಯೂರ್ Silicon ಆಗಿ ಕನ್ವರ್ಟ್ ಮಾಡಿ Solar Cell ಅಥವಾ ಫೋಟೋ ಎಲೆಕ್ಟ್ರಿಕ್ ಸೆಲ್ ತಯಾರಿಸೋಕೆ ಬಳಸಲಾಗುತ್ತೆ. ಮರಳನ್ನ ಕಾರ್ಬನ್ ಅಥವಾ ಇಂಗಾಲದೊಂದಿಗೆ ಎರಡು ಸಾವಿರ ಸೆಲ್ಸಿಯಸ್ ಶಾಖದಲ್ಲಿ ಹೀಟ್ ಮಾಡಿದಾಗ ರಾ Silicon ಕ್ರಿಸ್ಟಲ್ಗಳು ಸಿಗ್ತವೆ. ಈ ರಾ Silicon ಕ್ರಿಸ್ಟಲ್ಗಳನ್ನು ಹೈಡ್ರೋಕ್ಲೋರಿಕ್ ಆಸಿಡ್ ಜೊತೆ ರಿಯಾಕ್ಟ್ ಮಾಡಿದಾಗ Silicon ಹೈಡ್ರೋಜನ್ ಕ್ಲೋರೈಡ್ ಗ್ಯಾಸ್ ಸಿಗುತ್ತೆ. ನಂತರ ಈ ಗ್ಯಾಸ್ನೊಂದಿಗೆ ಹೈಡ್ರೋಜನ್ ಗ್ಯಾಸ್ ಕಂಬೈನ್ ಆಗಿ ಪಾಲಿಕ್ರಿಸ್ಟಲಿನ್ Silicon ಸಿಗುತ್ತೆ. ಈ ಪಾಲಿಕ್ರಿಸ್ಟಲಿನ್ Silicon ಅನ್ನ ಬಹಳ ತೆಳುವಾದ ಪದರಗಳಲ್ಲಿ ಕಟ್ ಮಾಡಲಾಗುತ್ತೆ. ಹಾಗೆ ಕಟ್ ಆದ ಪದರಗಳನ್ನ Silicon ವೇಫರ್ಸ್ ಅಂತಾರೆ. ಈ ವೇಫರ್ಗಳೇ ಸೋಲಾರ್ ಸೆಲ್ನ ಹೃದಯ ಅಂತ ಹೇಳ್ಬೋದು. ಈ Silicon ವೇಫರ್ಗಳು ತಯಾರಾಗೋ ಹೊತ್ತಿಗೆ ಇವು ಪ್ಯೂರ್ ಸೆಮಿ ಕಂಡಕ್ಟರ್ ಆಗಿ ಬದಲಾಗಿರ್ತವೆ. ಸೌರಶಕ್ತಿ ಉತ್ಪಾದನೆ. ಸ್ನೇಹಿತರೆ, ಯಾವುದೇ ಕಂಡಕ್ಟರ್ ಅಥವಾ ವಾಹಕದಲ್ಲಿ ವಿದ್ಯುತ್ ಹರಿಬೇಕು ಅಂದ್ರೆ ಇದರಲ್ಲಿ ಫ್ರೀ ಎಲೆಕ್ಟ್ರಾನ್ಗಳಿರಬೇಕು. ಅಲ್ಲದೆ ಪಿ ಹಾಗೂ ಎನ್, ಪಾಸಿಟಿವ್ ಹಾಗೂ ನೆಗೆಟಿವ್ ಎರಡು ಟೈಪ್ ವಸ್ತುಗಳಿರಬೇಕು. ಆ ಸೆಮಿಕಂಡಕ್ಟರ್ನಲ್ಲಿ P N junction create ಆಗಿ ಕರೆಂಟ್ ಫ್ಲೋ ಆಗುತ್ತೆ. ಸಿಂಪಲ್ ಆಗಿ ಹೇಳ್ತೀವಿ ಕೇಳಿ. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣೋ ಥರ ಮೇಲ್ಗಡೆ ಎನ್ ಟೈಪ್ ಸೆಮಿಕಂಡಕ್ಟರ್ ಇದೆ ಅಂತ ಅನ್ಕೊಳ್ಳಿ, ಹಾಗೆ ಕೆಳಗಡೆ ಪಿ ಟೈಪ್ ಇದೆ. ಸೋಲಾರ್ ಸೆಲ್ಗಳಲ್ಲಿ ಯಾವಾಗಲೂ ಎನ್ ಟೈಪ್ ಸೆಮಿಕಂಡಕ್ಟರ್ ಮೇಲ್ಗಡೆ ಇರುತ್ತೆ. ಸೂರ್ಯನ ಬೆಳಕು ಬೀಳೋದು ಕೂಡ ಇದೇ ರೀಜನ್ನಲ್ಲಿ. ಇನ್ನು ನಾವು ಆಗಲೇ ಉತ್ಪಾದನೆ ಮಾಡಿದ Silicon ವೇಫರ್ನಲ್ಲಿ ಫ್ರೀ ಎಲೆಕ್ಟ್ರಾನ್ಗಳಿರಲ್ಲ. ಸೊ ಈಗ ಅದಕ್ಕೆ ನಾವು ಒಂದು ಬದಿಗೆ ಪಿ ಟೈಪ್ ಸೆಮಿಕಂಡಕ್ಟರನ್ನು ಮತ್ತೊಂದು ಬದಿಗೆ ಎನ್ ಟೈಪ್ ಸೆಮಿಕಂಡಕ್ಟರನ್ನು ಡೋಪಿಂಗ್ ಮಾಡಬೇಕು. ಅಂದರೆ ಸಿಂಪಲ್ ಆಗಿ ಎರಡು ಬೇರೆ ಬೇರೆ ವಿಧದ Silicon ವೇಫರ್ಗಳು ಬೇಕು. ಅವುಗಳಲ್ಲಿ ಎನ್ ಟೈಪ್ ಸೆಮಿಕಂಡಕ್ಟರ್ನಲ್ಲಿ ಫ್ರೀ ಎಲೆಕ್ಟ್ರಾನ್ಗಳಿದ್ರೆ ಪಿ ಟೈಪ್ ಸೆಮಿಕಂಡಕ್ಟರ್ನಲ್ಲಿ ಫ್ರೀ ಹೋಲ್ಸ್ ಇರುತ್ತೆ. ಇವೆರಡು ಮೆಟೀರಿಯಲ್ಗಳನ್ನು ಜೋಡಿಸಿದಾಗ ಎನ್ ಟೈಪ್ ಸೆಮಿಕಂಡಕ್ಟರ್ ಕಡೆ ಇದ್ದ ಎಲೆಕ್ಟ್ರಾನ್ಗಳು ಪಿ ಟೈಪ್ ಕಡೆ ಇರೋ ಹೋಲ್ಗಳನ್ನು ಸೇರ್ತವೆ. ಆ ಮೂಲಕ ಎರಡು ಸೆಮಿಕಂಡಕ್ಟರ್ಗಳ ಮಧ್ಯೆ ಡಿಪ್ಲಿಷನ್ ರೀಜನ್ ಕ್ರಿಯೇಟ್ ಆಗುತ್ತೆ. ಇದೇ PN Junction. ಈ ರೀಜನ್ನಲ್ಲಿ ಫ್ರೀ ಎಲೆಕ್ಟ್ರಾನ್ ಹಾಗೂ ಹೋಲ್ಗಳು ಇರೋದಿಲ್ಲ, ಯಾಕಂದರೆ ಎಲ್ಲ ಪೇರ್ ಆಗಿಬಿಡ್ತವೆ. ಇನ್ನು ಮೇಲೆ ಎನ್ ಸೈಡ್ನಲ್ಲಿದ್ದ ಎಲೆಕ್ಟ್ರಾನ್ಗಳು ಡಿಪ್ಲಿಷನ್ ರೀಜನ್ಗೆ ಬರೋದ್ರಿಂದ ಆ ಸೈಡ್ ಪಾಸಿಟಿವ್ ಆಗಿ ಚಾರ್ಜ್ ಆಗುತ್ತೆ.
ಕೆಳಗಿನ ಪಿ ಸೈಡ್ನಲ್ಲಿದ್ದ ಹೋಲ್ಗಳು ಡಿಪ್ಲಿಷನ್ ರೀಜನ್ ಕಡೆಗೆ ಹೋಗೋದ್ರಿಂದ ಈ ಸೈಡ್ ನೆಗೆಟಿವ್ ಚಾರ್ಜ್ ಪಡೆಯುತ್ತೆ. ಈಗ ಪಾಸಿಟಿವ್ ಹಾಗೂ ನೆಗೆಟಿವ್ ಸೈಡ್ ಕ್ರಿಯೇಟ್ ಆಗಿರೋದ್ರಿಂದ ಈ ಸೆಲ್ನಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಕ್ರಿಯೇಟ್ ಆಗುತ್ತೆ. ಈಗ ವಿದ್ಯುತ್ ಉತ್ಪಾದನೆ ಆಗೋದೊಂದೇ ಬಾಕಿ. ಅದಕ್ಕೇನು ಬೇಕು? ಬೆಳಕು, ಪವರ್ ಜನರೇಷನ್. ಸ್ನೇಹಿತರೆ, ಸೂರ್ಯನ ಕಿರಣಗಳು ಪಿ ಟೈಪ್ ರೀಜನ್ ಕ್ರಾಸ್ ಮಾಡಿ ಮಧ್ಯೆ ಇರೋ ಡಿಪ್ಲಿಷನ್ ರೀಜನ್ ಮೇಲೆ ಬೀಳ್ತವೆ. ಇದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್. ಯಾಕಂದರೆ ಇದೇ ಟೈಮ್ನಲ್ಲಿ PN Junction ನಲ್ಲಿರೋ ಡಿಪ್ಲಿಷನ್ ರೀಜನ್ನಲ್ಲಿ ಎಲೆಕ್ಟ್ರಾನ್ ಹಾಗೂ ಹೋಲ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜನರೇಟ್ ಆಗ್ತವೆ. ಅಲ್ಲದೆ ನಾವು ಆಗಲೇ ಹೇಳಿದ ಹಾಗೆ ಎಲೆಕ್ಟ್ರಾನ್ಗಳೆಲ್ಲ ಪಾಸಿಟಿವ್ ಆಗಿ ಚಾರ್ಜ್ ಆಗಿದ್ದ ಎನ್ ಸೈಡ್ಗೆ ಹೋಗ್ತವೆ. ಯಾಕಂದರೆ ಎಲೆಕ್ಟ್ರಾನ್ಗಳ ಚಾರ್ಜ್ ನೆಗೆಟಿವ್ ಇರುತ್ತೆ, ಹಾಗಾಗಿ ಅವು ಪಾಸಿಟಿವ್ ಪೊಟೆನ್ಷಿಯಲ್ ಕಡೆಗೆ ಹೋಗಬೇಕು. ಇನ್ನು ಪಾಸಿಟಿವ್ ಚಾರ್ಜ್ ಇರೋ ಹೋಲ್ಗಳು ಪಿ ಸೈಡಿಗೆ ಬರ್ತವೆ. ಈ ಮೂಲಕ ಎರಡು ಪೊಟೆನ್ಷಿಯಲ್ಗಳ ಮಧ್ಯೆ ಪೊಟೆನ್ಷಿಯಲ್ ಡಿಫರೆನ್ಸ್ ಕ್ರಿಯೇಟ್ ಆಗುತ್ತೆ. ಈ ಪದ ಎಲ್ಲೋ ಕೇಳ್ದಂಗಿದೆ ಅಂತ ಅನ್ಸುತ್ತಲ್ವಾ? ವೋಲ್ಟ್ ಯಾವುದರ ಎಸ್ ಐ ಯೂನಿಟ್? ಪೊಟೆನ್ಷಿಯಲ್ ಡಿಫರೆನ್ಸ್ನ ಎಸ್ ಐ ಯೂನಿಟ್. ಇನ್ನು ಈ ರೀತಿ ಪೊಟೆನ್ಷಿಯಲ್ ಡಿಫರೆನ್ಸ್ ಇರೋ ಸೋಲಾರ್ ಸೆಲ್ಗೆ ಯಾವುದೇ ಲೋಡ್ ಅಥವಾ ಉಪಕರಣವನ್ನು ಕನೆಕ್ಟ್ ಮಾಡಿದ್ರು ಅದರಲ್ಲಿ ವಿದ್ಯುತ್ ಫ್ಲೋ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಬಲ್ಬ್ ಅಥವಾ ಎಲ್ ಇ ಡಿಯನ್ನು ವೈರ್ ಮೂಲಕ ಪಿ ಹಾಗೂ ಎನ್ ಸೈಡ್ಗಳಿಗೆ ಕನೆಕ್ಟ್ ಮಾಡಿದ್ರೆ ಆ ಬಲ್ಬ್ ಗ್ಲೋ ಆಗುತ್ತೆ. ಇದರಲ್ಲಿ ಡೈರೆಕ್ಟ್ ಕರೆಂಟ್ ಪ್ರೊಡ್ಯೂಸ್ ಆಗುತ್ತೆ. ಸ್ನೇಹಿತರೆ, ಹೀಗೆ ಒಂದು ಸೋಲಾರ್ ಸೆಲ್ಗೆ ಸುಮಾರು ಪಾಯಿಂಟ್ ಐದು ವೋಲ್ಟ್ನಷ್ಟು ವಿದ್ಯುತ್ ಉತ್ಪಾದನೆ ಮಾಡೋ ಸಾಮರ್ಥ್ಯ ಇರುತ್ತೆ. ಹೆಚ್ಚಿನ ವಿದ್ಯುತ್ ಪಡೆಯೋಕೆ ಸೋಲಾರ್ ಸೆಲ್ಗಳು ಒಂದಕ್ಕೊಂದು ಕನೆಕ್ಟ್ ಆಗಿರ್ತವೆ. ನೀವು ಸೋಲಾರ್ ಸೆಲ್ಗಳನ್ನು ಬಹಳ ಹತ್ತಿರದಿಂದ ನೋಡಿದ್ರೆ ಎರಡು ಲೈನ್ಗಳು ಕಾಣಿಸ್ತವೆ. ಈ ಲೈನ್ಗಳನ್ನು ಬಸ್ ಬಾರ್ ಅಂತಾರೆ. ಈ ಬಾರ್ಗಳಲ್ಲೇ ಎಲೆಕ್ಟ್ರಾನ್ಗಳು ಫ್ಲೋ ಆಗೋದು. ಇದೇ ಬಾರ್ಗಳು ಸೋಲಾರ್ ಸೆಲ್ಗಳನ್ನು ಒಂದಕ್ಕೊಂದು ಕನೆಕ್ಟ್ ಮಾಡ್ತವೆ. ಈ ರೀತಿ ಕನೆಕ್ಟ್ ಮಾಡೋಕೆ ಕಾಪರ್ ಅಥವಾ ತಾಮ್ರವನ್ನು ಬಳಸಲಾಗುತ್ತೆ. ಒಂದಕ್ಕೊಂದು ಸೀರೀಸ್ ಹಾಗೂ ಪ್ಯಾರಲಲ್ ಆಗಿ ಕನೆಕ್ಟ್ ಆದಾಗ Solar Panel ರೆಡಿ ಆಗುತ್ತೆ. ಐದಾರು ಸೋಲಾರ್ ಸೆಲ್ಗಳಿದ್ರೇ ಒಂದು ಮೊಬೈಲ್ ಚಾರ್ಜ್ ಮಾಡುವಷ್ಟು ವಿದ್ಯುತ್ ಉತ್ಪಾದನೆಯಾಗುತ್ತೆ. ಇದೇ ರೀತಿ ಗೃಹ ಬಳಕೆಗೆ ಇಂತಿಷ್ಟು ಸೆಲ್ಗಳಿರೋ ಪ್ಯಾನೆಲ್ಗಳು ಬೇಕಾಗುತ್ತೆ ಅಂತ ಅಂದಾಜು ಮಾಡ್ಬೋದು. ನಿಮ್ಮ ಬಳಕೆಗೆ ತಕ್ಕ ಹಾಗೆ ಪ್ಯಾನೆಲ್ಗಳನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಪಿಎಂ ಸೂರ್ಯಘರ್ ಯೋಜನೆ. ಸ್ನೇಹಿತರೆ, ಈ ಯೋಜನೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಳೆದ ವರದಿಯಲ್ಲಿ ಹೇಳಿದ್ವಿ. ಈಗ ಇನ್ನೊಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ, ಇದು ಹೇಗೆ ವರ್ಕ್ ಆಗುತ್ತೆ ಅಂತ. ಅದರಲ್ಲಿ ಜಸ್ಟ್ ಯೋಜನೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ, ಟೆಕ್ನಿಕಲ್ ಫಂಕ್ಷನಿಂಗ್ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿರಲಿಲ್ಲ, ವರದಿ ಉದ್ದ ಆಗುತ್ತೆ ಅಂತ. ಈಗ ಹೇಳ್ತಾ ಹೋಗ್ತೀವಿ ನೋಡಿ. ಇದು ಟೆಕ್ನಿಕಲ್ ರಿಪೋರ್ಟ್. ಈ ಸೋಲಾರ್ ಪ್ಯಾನೆಲ್ಗಳಲ್ಲಿ ನೀವು ನಿಮ್ಮ ಮನೆಯಲ್ಲಿ ಫಿಟ್ ಮಾಡಿದ್ರಿ ಅಂತ ಅನ್ಕೊಳ್ಳಿ ಪ್ಯಾನೆಲ್ಗಳನ್ನು. ಸಾಮಾನ್ಯವಾಗಿ ನಾವು ಈಗಷ್ಟೇ ಎಕ್ಸ್ಪ್ಲೇನ್ ಮಾಡಿದ ಕ್ರಿಸ್ಟಲೈನ್ Silicon Solar Cell ಇರೋ ಪ್ಯಾನೆಲ್ಗಳನ್ನು ನಿಮ್ಮ ಮನೆ ಮೇಲೆ ಹಾಕಲಾಗುತ್ತೆ. ನಿಮ್ಮ ಬಳಕೆಗೆ ತಕ್ಕಂತೆ ಎರಡು, ಮೂರು, ಹತ್ತು ಎಷ್ಟು ಬೇಕೋ ಅಷ್ಟು ಪ್ಯಾನೆಲ್ ಇನ್ಸ್ಟಾಲ್ ಆಗಿರುತ್ತೆ. ಸಾಮಾನ್ಯವಾಗಿ ಗೃಹ ಬಳಕೆಗೆ ಎ ಸಿ ಪವರ್ ಸಪ್ಲೈ ಆಗುತ್ತೆ, ಆಲ್ಟರ್ನೇಟ್ ಕರೆಂಟ್. ಆದರೆ ಸೋಲಾರ್ನಲ್ಲಿ ಡೈರೆಕ್ಟ್ ಅಥವಾ ಡಿ ಸಿ ಕರೆಂಟ್ ಉತ್ಪತ್ತಿಯಾಗುತ್ತೆ. ಸೊ ಈಗ ಈ ಡಿ ಸಿ ಕರೆಂಟನ್ನು ಎ ಸಿ ಆಗಿ ಕನ್ವರ್ಟ್ ಮಾಡೋ ಕೆಲಸಕ್ಕೆ ಇನ್ವರ್ಟರ್ ಬೇಕಾಗುತ್ತೆ. ಆಲ್ರೆಡಿ ಯು ಪಿ ಎಸ್ ಬಳಕೆ ಮಾಡ್ತಾ ಇದ್ರೆ ನಿಮ್ಮ ಇನ್ವರ್ಟರ್ ಇರುತ್ತೆ, ಹೊಸದಾಗಿ ತಗೊಳ್ಳೋ ಅಗತ್ಯ ಇರಲ್ಲ. ಇನ್ನು ನೀವು ಎಷ್ಟು ವಿದ್ಯುತ್ ಉತ್ಪಾದನೆ ಮಾಡ್ತಿದ್ದೀರಾ ಅನ್ನೋದನ್ನು ರೆಕಾರ್ಡ್ ಮಾಡೋಕ್ಕೆ ಒಂದು ಮೀಟರ್ ಇನ್ಸ್ಟಾಲ್ ಮಾಡಲಾಗುತ್ತೆ. ಇದರಲ್ಲಿ ನೀವೆಷ್ಟು ವಿದ್ಯುತ್ ಬಳಕೆ ಮಾಡಿದ್ದೀರಾ, ನಿಮ್ಮ ಮನೆಯಿಂದ ಹೊರಗಿನ ಗ್ರಿಡ್ಗೆ ಎಷ್ಟು ಕರೆಂಟ್ ಫ್ಲೋ ಆಗಿದೆ ಅನ್ನೋ ಆಧಾರದ ಮೇಲೆ ನಿಮಗೆ ಬಿಲ್ ಬರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ Solar Panel ತಿಂಗಳಿಗೆ ಇನ್ನೂರು ಯೂನಿಟ್ ವಿದ್ಯುತ್ ಉತ್ಪಾದನೆ ಮಾಡುತ್ತೆ ಅಂತ ಅಂದ್ಕೊಳ್ಳಿ. ಆದರೆ ನೀವು ನೂರೈವತ್ತು ಯೂನಿಟ್ ಅಷ್ಟೇ ಬಳಸಿದ್ದೀರಾ. ಆಗ ಮಿಕ್ಕ ಐವತ್ತು ಯೂನಿಟ್ಗೆ ವಿದ್ಯುತ್ ವಿತರಣಾ ಸಂಸ್ಥೆಗಳೇ ನಿಮಗೆ ಹಣ ಕೊಡ್ತವೆ. ಒಂದು ವೇಳೆ ಇನ್ನೂರೈವತ್ತು ಯೂನಿಟ್ ಬಳಕೆಯಾಗಿದ್ದರೆ ಐವತ್ತು ಯೂನಿಟ್ಗಷ್ಟೇ ನೀವು ಹಣ ಕೊಡಬೇಕು. ಇವೆಲ್ಲವನ್ನ ರೆಕಾರ್ಡ್ ಮಾಡೋ ಬೈ ಡೈರೆಕ್ಟ್ ಮೀಟರ್ಗಳು ನಿಮಗೆ ಸಿಗ್ತವೆ. ಮೇಂಟೆನೆನ್ಸ್. ಸ್ನೇಹಿತರೆ, Solar Panel ಮಾಡುವಾಗಲೇ Solar Cell ಅಥವಾ ಫೋಟೋವೋಲ್ಟಾಯಿಕ್ ಸೆಲ್ಗಳ ಮೇಲೆ ಹಾಗೂ ಕೆಳಗೆ ಇ ವಿ ಎ ಅಂದರೆ ಎಥಿಲೀನ್ ವಿನೈಲ್ ಆಸಿಟೇಟ್ ಶೀಟ್ಗಳನ್ನು ಅಳವಡಿಸಲಾಗುತ್ತೆ. ಈ ಶೀಟ್ಗಳು ಸೆಲ್ಗಳನ್ನು ತೇವಾಂಶ, ಧೂಳು, ವೈಬ್ರೇಷನ್ಗಳಿಂದ ರಕ್ಷಿಸ್ತವೆ. ಹಾಗಾಗಿ ಹಲವಾರು ದಶಕಗಳವರೆಗೆ ಸೋಲಾರ್ ಸೆಲ್ಗಳು ಕೆಲಸ ಮಾಡ್ತವೆ. ನಲವತ್ತು ಐವತ್ತು ವರ್ಷ ಆದಮೇಲೆ ಅವುಗಳ ಎಫಿಷಿಯನ್ಸಿ ಕಮ್ಮಿ ಆಗ್ತಾ ಬರುತ್ತೆ. ಆದರೆ ಸೋಲಾರ್ ಪ್ಯಾನಲ್ಗಳನ್ನು ರೆಗ್ಯುಲರ್ ಆಗಿ ನೀವು ಕ್ಲೀನ್ ಮಾಡ್ಕೋಬೇಕು. ಅಟ್ಲೀಸ್ಟ್ ತಿಂಗಳಿಗೊಮ್ಮೆ ಆದರೂ ಕೂಡ ಕ್ಲೀನ್ ಮಾಡ್ಕೋಬೇಕು. ಪ್ಯಾನಲ್ ಶೀಟ್ ಕ್ಲೀನ್ ಆಗಿದ್ದಷ್ಟು ಸೋಲಾರ್ ಎಫಿಷಿಯೆಂಟ್ ಆಗಿ ವಿದ್ಯುತ್ ಉತ್ಪಾದನೆ ಮಾಡುತ್ತೆ. ಭವಿಷ್ಯದ ಇಂಧನ. ಸ್ನೇಹಿತರೆ, ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾ ಮೊತ್ತ ಮೊದಲ ಬಾರಿಗೆ ಸೋಲಾರ್ ಸ್ಯಾಟಲೈಟ್ ವ್ಯಾನ್ ಗಾರ್ಡ್ ಒನ್ ಅನ್ನ ಲಾಂಚ್ ಮಾಡ್ತು. ಅದಾದ್ಮೇಲೆ ಲಾಂಚ್ ಆಗಿರೋ ಪ್ರತಿಯೊಂದು ಸ್ಯಾಟಲೈಟ್ ಕೂಡ ಸೋಲಾರ್ ಪವರ್ಡ್ ಸ್ಯಾಟಲೈಟ್ಗಳು ಅಲ್ಲಿ ಹೋದ್ಮೇಲೆ ಕೆಲಸ ಮಾಡೋಕ್ಕೆ. ಇನ್ಫ್ಯಾಕ್ಟ್ ಚಂದ್ರನ ಮೇಲೆ ನಮ್ಮ ಪ್ರಗ್ಯಾನ್ ರೋವರ್ ಓಡಾಡಿದ್ದು ಸೋಲಾರ್ ಪವರ್ನಿಂದಲೇ. ಇನ್ನು ಬಾಹ್ಯಾಕಾಶದಲ್ಲಿ ಸ್ಪೇಸ್ನಲ್ಲಿ ಖಾಲಿ ಜಾಗದಲ್ಲಿದ್ದಾಗ ಅಲ್ಲಿ ಮಳೆ ಧೂಳು ಇಲ್ಲದೆ ಇರೋದ್ರಿಂದ ಸ್ಯಾಟಲೈಟ್ ತನ್ನ ಕೆಲಸ ನಿಲ್ಲಿಸಿದ್ರು ಅದರಲ್ಲಿರೋ ಸೋಲಾರ್ ಮಾತ್ರ ಎಫಿಷಿಯೆಂಟ್ ಆಗಿ ವರ್ಕ್ ಆಗ್ತಾನೆ ಇರುತ್ತೆ. ಇತ್ತೀಚೆಗಷ್ಟೇ ಬೆಂಗಳೂರಿನ ನ್ಯಾಷನಲ್ ಏರೋನಾಟಿಕ್ಸ್ ಲಿಮಿಟೆಡ್ ಸೋಲಾರ್ ಚಾಲಿತ ಸೂಡೋ ಸ್ಯಾಟಲೈಟ್ ಅನ್ನ ಟೆಸ್ಟ್ ಮಾಡಿದೆ. ಈ ತರ ಹತ್ತು ಹಲವು ಎಕ್ಸ್ಪೆರಿಮೆಂಟ್ಗಳು ನಡೀತಾನೆ ಇವೆ. ಸ್ಪೇಸ್ನಲ್ಲಿ ಮೇಂಟೆನೆನ್ಸ್ ಇಲ್ಲ ಅಂತ ಸಹಸ್ರಾರು ಸಂಖ್ಯೆಯಲ್ಲಿ ಸೋಲಾರ್ ಪ್ಯಾನೆಲ್ಗಳನ್ನ ಲಾಂಚ್ ಮಾಡಿ ಅಲ್ಲಿ ಪ್ರೊಡ್ಯೂಸ್ ಆಗೋ ವಿದ್ಯುತ್ತನ್ನ ಮೈಕ್ರೋವೇವ್ ಮೂಲಕ ಭೂಮಿಗೆ ಕಂಡಕ್ಟ್ ಮಾಡೋ ಬಗ್ಗೆ ಕೂಡ ಪ್ರಯತ್ನ ನಡೆಸಲಾಗ್ತಾ ಇದೆ. ಬಡ್ಲಾದಲ್ಲಿ ಐವತ್ತಾರು ಚದರ ಕಿಲೋಮೀಟರ್ನಷ್ಟು ದೊಡ್ಡ ಸೋಲಾರ್ ಪಾರ್ಕ್ ಇದೆ. ಇದು ಪ್ರಪಂಚದ ಅತಿ ದೊಡ್ಡ ಸೋಲಾರ್ ಪಾರ್ಕ್. ಅಂದ್ರೆ ಇಡೀ ತುಮಕೂರು ನಗರದ ಅರ್ಧದಷ್ಟು ವಿಸ್ತೀರ್ಣ ಇದೆ. ಇಡೀ ಕೋಲ್ಕತ್ತಾ ನಗರಕ್ಕೆ ಪೂರೈಸಬಹುದಾದಷ್ಟು ವಿದ್ಯುತ್ ಇಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಕರ್ನಾಟಕದ ಪಾವಗಡ, ಆಂಧ್ರದ ಕರ್ನೂಲ್, ಅನಂತಪುರ, ಗುಜರಾತ್ನ ಕಚ್ ಸೇರಿ ದೇಶದ ಮೂಲೆ ಮೂಲೆಗಳಲ್ಲೂ ಸೋಲಾರ್ ಪಾರ್ಕ್ಗಳು ತಲೆ ಎತ್ತಿವೆ, ಎತ್ತುತ್ತಾ ಇವೆ. ಸುಸ್ಥಿರತೆ. ಸ್ನೇಹಿತರೆ, ಎಷ್ಟೆಲ್ಲ ಈಸಿಯಾಗಿ ಸಿಗೋ ಶಕ್ತಿಯನ್ನ ಜಗತ್ತು ಯಾಕೆ ಏನು ಲಾರ್ಜ್ ಸ್ಕೇಲ್ನಲ್ಲಿ ಇದೊಂದನ್ನೇ ಬಳಕೆ ಮಾಡ್ಬೋದಲ್ವಾ ಅನ್ನೋ ಪ್ರಶ್ನೆ ನಿಮಗೆ ಮೂಡ್ಬೋದು. ಬಡ್ಲಾದಲ್ಲಿರೋ ಥರ ದೇಶಾದ್ಯಂತ ನೂರು ಸೋಲಾರ್ ಪಾರ್ಕ್ಗಳಿದ್ರೆ ವಿದ್ಯುತ್ ಉತ್ಪಾದನೆಗೆ ಬೇರೆ ಕಡೆ ಹೋಗೋದೇ ಬೇಕಾಗಿಲ್ವಲ್ಲ ಅಂತ ಯೋಚನೆ ಮಾಡ್ಬೋದು. ಆದರೆ ಸೋಲಾರ್ ಸೆಲ್ಗಳ ಉತ್ಪಾದನೆಯಲ್ಲೂ ಕಾಂಪ್ಲಿಕೇಶನ್ಸ್ ಇದೆ ಸ್ವಲ್ಪ.
ಇ ವಿಗಳ ಥರ ಸೋಲಾರ್ ಸೆಲ್ಗಳು ನಮ್ಮ ಮನೆ ತಲುಪೋ ಹೊತ್ತಿಗೆ ಒಂದಷ್ಟು ಪೊಲ್ಯೂಷನ್ ಆಗಿರುತ್ತೆ. ಬಂದ ಮೇಲೆ, ಅಳವಡಿಸಿದ ಮೇಲೆ ಪೊಲ್ಯೂಷನ್ ಆಗಲ್ಲ, ಬಟ್ Solar Cell ಉತ್ಪತ್ತಿ ಆಗಬೇಕಲ್ಲ. ಆದರೂ ಕೂಡ ಸ್ನೇಹಿತರೆ, ಅದನ್ನು ಪರಿಗಣಿಸಿದ್ರೂ ಕೂಡ ಕಲ್ಲಿದ್ದಲು ಬಳಸಿ ವಿದ್ಯುತ್ ಉತ್ಪಾದನೆ ಮಾಡೋದಕ್ಕಿಂತ ನಾಲ್ಕೈದು ಪಟ್ಟು ಕಡಿಮೆ ಪೊಲ್ಯೂಷನ್ ಆಗುತ್ತೆ. ಅದರಲ್ಲಿ ಬಳಕೆಯಾಗೋ ಕಾಪರ್, ಸಿಲ್ವರ್ ಮುಂತಾದ ಲೋಹಗಳು ಹಾಗೂ ಪಿ ಎನ್ ಟೈಪ್ ಸೆಮಿಕಂಡಕ್ಟರ್ ಉತ್ಪಾದಿಸೋಕೆ ಗಣಿಗಾರಿಕೆ ಮಾಡಲೇಬೇಕು. ಅದಕ್ಕಾಗಿ ಸೋಲಾರ್ನ ಕಾಸ್ಟ್ ಸ್ವಲ್ಪ ಜಾಸ್ತಿ. ಆದರೆ ಕಳೆದ ಕೆಲವು ವರ್ಷಗಳಿಂದ ಡಿಮಾಂಡ್ ಜಾಸ್ತಿ ಆಗ್ತಿದ್ದ ಹಾಗೆ ಅವುಗಳ ಬೆಲೆಯಲ್ಲೂ ಕೂಡ ಇಳಿಕೆ ಕಂಡಿದೆ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೊಂದಷ್ಟು ಇನೋವೇಷನ್ಸ್ ಆದ ಹಾಗೂ ಕೂಡ, ಅಂದರೆ ಇನ್ನಷ್ಟು ಎಫಿಷಿಯೆಂಟ್ ಪ್ಯಾನಲ್ಗಳನ್ನು ನಾವು ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಆದಷ್ಟು ಕೂಡ Solar Energy ತನ್ನ ಸ್ಥಾನವನ್ನು ಮತ್ತಷ್ಟು ಗಟ್ಟಿ ಮಾಡಿಕೊಳ್ಳುತ್ತೆ ರಿನ್ಯೂವಬಲ್ ಎನರ್ಜಿಯ ಸೆಕ್ಟರ್ನಲ್ಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು Solar Energy ಬಗ್ಗೆ ಕಂಪ್ಲೀಟ್ ಕ್ಲಿಯರ್ ಪಿಕ್ಚರ್ ಕೊಡೋ ಪ್ರಯತ್ನ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.